ಮಾಧ್ಯಮದ ಎಲ್ಲ ಬಂಧುಗಳಿಗೆ ಈ ಪತ್ರಿಕಾಗೋಷ್ಠಿಗೆ ಆತ್ಮೀಯವಾದಂತಹ ಸ್ವಾಗತ. ಏನು ಈ ಸರ್ಕಾರ ಬಂದ ಮೇಲೆ ಹಿಂದೂ ಕಾರ್ಯಕರ್ತಗಳ ಮೇಲೆ, ಹಿಂದೂಗಳ ಮೇಲೆ ನಿರಂತರವಾದ ಅತ್ಯಾಚಾರಗಳು ನಡೀತಾ ಇದೆ, ಕೊಲೆಗಳು ನಡೀತಾ ಇದೆ. ಅದರ ಮುಂದುವರಿದ ಭಾಗವಾಗಿ ಇವತ್ತು ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಈ ಹಿಂದೂ ಕಾರ್ಯಕರ್ತಗಳ ಕೊಲೆಗಳು, ಬಿಜೆಪಿ ಕಾರ್ಯಕರ್ತರ ಕೊಲೆಗಳು ನಡೀತಾ ಇದೆ. ಇದರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಛಲವಾದಿ ನಾರಾಯಣಸ್ವಾಮೀಜಿಯವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಳ್ಳಲಿದ್ದಾರೆ. ಅವ್ರ ಜೊತೆ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂತಹ ಶರಣು ತಳ್ಳಿಕೇರಿಯವರು ಕೂಡ ಇದರಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ಒಬಿಸಿ ಮೋರ್ಚಾದ ರಾಜ್ಯ ಅಧ್ಯಕ್ಷ ಆಗಿರ್ತಕ್ಕಂತಹ ಎಸ್ ಸಾರಿ ಎಸ್ ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂತಹ ಬಂಗಾರು ಹನುಮಂತ ಅವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಅದೇ ರೀತಿ ನಿವೃತ್ತ I A S officer ಆಗಿರ್ತಕ್ಕಂತಹ ರುದ್ರಯ್ಯನವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ.
ಚಂದ್ರಯ್ಯ ಅಲ್ಲ, ಇಂಜಿ.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕವಾಗಿ ಇದಕ್ಕೆ ಸ್ವಾಗತ ಮಾಡ್ತಾ ಛಲವಾದಿ ನಾರಾಯಣಸ್ವಾಮಿಯವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಂತಾರೆ.
ಮಾನ್ಯ ಪತ್ರಿಕಾ ಬಂಧುಗಳೇ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ, ಹದಗೆಟ್ಟಿದೆ ಅಂತೇಳಿ ಬಹುಕಾಲದಿಂದ ನಾವು ಪ್ರಸ್ತಾಪ ಮಾಡ್ತಾನೇ ಇದ್ದೇವೆ. ಆದರೂ ಕೂಡ ಎಮ್ಮೆ ಚರ್ಮದ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಎಮ್ಮೆ ಚರ್ಮದ ಸರ್ಕಾರ ಇನ್ನೂ ಎಚ್ಚೆತ್ತುಕೊಂಡಿಲ್ಲ, ಅಥವಾ ಅವರ ಮನಸ್ಥಿತಿಯೂ ಕೂಡ ಅದೇ ಇರಬಹುದಾ ಅಂತಕ್ಕಂಥ ಪ್ರಶ್ನೆ ಯಾರಿಗಾದರೂ ಕೂಡ ಉದ್ಭವ ಆಗುತ್ತೆ. ಹಿಂದೂ ಕಾರ್ಯಕರ್ತರ ಹತ್ಯೆಗಳು ಬಹಳಷ್ಟು ಹೆಚ್ಚಾಗಿ ಮಂಗಳೂರು ಪ್ರಾಂತ್ಯದಲ್ಲಿ ಅಥವಾ ಕರಾವಳಿ ಭಾಗದಲ್ಲಿ ಹೆಚ್ಚು ನಡೆಯುತ್ತಿತ್ತು. ಈಗ ಅದು ಅಲ್ಲಿಂದ ಮೀರಿ ಮೇಲಕ್ಕೂ ಬಂದಿದೆ. ಬೀದರ್ನಿಂದ ಹಿಡಿದು ಅದು ಬೆಂಗಳೂರುವರೆಗೂ ಈಗ ವ್ಯಾಪಿಸಿಕೊಳ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ನನಗೆ ಬಹಳ ನೋವಾಗುತ್ತೆ. ಮೊನ್ನೆ ಮೂರನೇ ತಾರೀಕು ಕೊಪ್ಪಳದಲ್ಲಿ ಸಂಜೆ ಏಳುವರೆಗೆ ಒಬ್ಬ ಕಾರ್ಯಕರ್ತ ಗವಿ ನಾಯಕ್ ಅಂತ,
ಗವಿಸಿದ್ದಪ್ಪ
ಗವಿ ಸಿದ್ದಪ್ಪ ನಾಯಕ್, ಗವಿ ಪತ್ರಿಕೆಯಲ್ಲೆಲ್ಲ ಗವಿ ನಾಯಕ್ ಅಂತ ಬಂದಿದೆ, ಇರ್ಲಿ, ಗವಿ ಸಿದ್ದಪ್ಪ ನಾಯಕ್ ಅಂತೇಳಿ ನೋಡಿ, ಹಿಂದೂ ಕಾರ್ಯಕರ್ತ.
ಈತ ಹಿಂದೂ ಕಾರ್ಯಕರ್ತನೂ ಆಗಿದ್ದ, ಪರಿಶಿಷ್ಟ ವರ್ಗಗಳಿಗೆ ಸೇರಿದ ವ್ಯಕ್ತಿಯಾಗಿದ್ದ. ಈತನನ್ನ ಸಾದಿಕ್ ಎಂಬ ಹುಡುಗ ಸುಮಾರು ಐದಾರು ಜನರು ಸೇರಿ ಆತನನ್ನ ಮಸೀದಿಯ ಮುಂಭಾಗದಲ್ಲಿ ಕೊಲೆ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಹೇಳೋದಾದ್ರೆ, ಗವಿಸಿದ್ದಪ್ಪ ನಾಯಕ ಬಾನು ಎಂಬ ಮುಸ್ಲಿಂ ಹುಡುಗಿಯನ್ನ ಪ್ರೀತಿ ಮಾಡಿದ್ದ. ಅವರು ಮನೆ ಬಿಟ್ಟು ಕೂಡ ಹೋಗಿದ್ರು ಅಂತಕ್ಕಂಥ ವರದಿ ಇದೆ. ಆದರೆ ಅವ್ರನ್ನ ಟ್ರೇಸ್ ಮಾಡಿದಾಗ ಆ ಬಾನು ಎಂಬ ಹುಡುಗಿ ಇನ್ನೂ ಅಪ್ರಾಪ್ತಿಯಾಗಿದ್ರು ಅಂತಕ್ಕಂಥ ವರದಿ ಕೂಡ ಇತ್ತು. ಪೊಲೀಸ್ನವರು ಇಬ್ಬರನ್ನೂ ಕರೆದು ನ್ಯಾಯ ಮಾಡಿದರು. ಈ ರೀತಿ ಮಾಡಿದ್ದು ಸರಿಯಲ್ಲ ಅಂತ ಹೇಳಿದ ಮೇಲೆ ಇವರು ಒಪ್ಕೊಂಡ್ರು. ಅವ್ರ ಮನೆಯವರು ಆ ಹೆಣ್ಣು ಮಗಳನ್ನ ಕರ್ಕೊಂಡೋದ್ರು. ಇವ್ರನ್ನ ಇಬ್ಬರನ್ನು ದೂರ ಮಾಡಿ ಬಿಡುಗಡೆ ಮಾಡಿದ್ರು. ಇದಾದ ಮೇಲೆ ಈಕೆ ಸಂಬಂಧ ಸಾದಿಕ್ನ ಜೊತೆಯಲ್ಲಿ ಪ್ರಾರಂಭ ಆಯಿತು ಅಂತಕ್ಕಂಥ ವಿಚಾರ. ಆ ಸಾದಿಕ್ ಎಂಬ ಹುಡುಗನ ಜೊತೆಯಲ್ಲಿ ಸಂಬಂಧ ಬೆಳೆದ ಮೇಲೆ ಆಕೆ ಏನೇನೆಲ್ಲ ಈತನ ಬಗ್ಗೆ ಹೇಳಿದಲೋ ಗೊತ್ತಿಲ್ಲ. ಆ ಕಾರಣಕ್ಕೆ ಅವ ಗ್ಯಾಂಗ್ ಮಾಡ್ಕೊಂಡು ಈತನನ್ನ ಮುಗಿಸಿಬಿಡ್ತೇನೆ ಅಂತೇಳಿ ಪ್ರಾರಂಭ ಮಾಡ್ದ. ಮಾಡಿ ಆದ್ಮೇಲೆ ಮೂರನೇ ತಾರೀಕು ಆತನನ್ನ ಹೈವೇಗೆ ಕರೆಸ್ತಾರೆ, ಹೆದ್ದಾರಿಗೆ ಕರೆಸ್ತಾರೆ. ಆತನ ಜೊತೆಯಲ್ಲಿ ಮಾತುಕತೆ ಆಗತ್ತೆ. ಅಲ್ಲಿಂದ ಮಾತುಕತೆ ಆದ್ಮೇಲೆ ಆಯ್ತು, ನಿನ್ನನ್ನು ನೋಡ್ತೇವೆ, ಹೆದ್ದಾರಿಯಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ, ಬಹುಶಃ ಅವ್ರನ್ನ ಅಲ್ಲೇ ಹೊಡೆದಾಕ್ಬಿಡ್ಬೋದಾಗಿತ್ತು, ಅಲ್ಲಿ ಹೊಡೆಯಲಿಲ್ಲ. ಆದ್ರೆ ಪಟ್ಟಣದ ನಟ್ಟು ನಡುವಿನಲ್ಲಿ ಮಸೀದಿಯ ಮುಂಭಾಗದಲ್ಲಿ ಆತನು ಬಂದ ಮೇಲೆ ಒಂದು ಅಂಗಡಿ ಹತ್ರ ನಿಲ್ಲಿಸ್ತಾನೆ ಆತ. ನಿಲ್ಲಿಸಿದ ತಕ್ಷಣ ತಳವಾರಗಳಿಂದ ತಗೊಂಡೋಗಿ ಹಿಂದಿನಿಂದ ಕತ್ತನ್ನು ಕತ್ತರಿಸಿ ಸಾಯಿಸ್ತಾರೆ ಅಂತೇಳಿ ವರದಿಯಾಗಿದೆ.
ಯಾಕೆ ಅಲ್ಲಿ ಯಾಕೆ ಹೊಡಿಲಿಲ್ಲ, ಇಲ್ಲೇ ಬಂದು ಯಾಕೆ ಹೊಡಿಬೇಕಂದ್ರೆ ಜನ ನಿಬಿಡ ಪ್ರದೇಶ ಇರಬೇಕು, ನಮ್ಮ ಶಕ್ತಿ ಏನು ಅನ್ನೋದು ಜನರಿಗೆ ಅರ್ಥ ಆಗಬೇಕು ಅಂತ ಹೇಳಿದ್ರಂತೆ. ಹೀಗಾಗಿ ಜನ ನಿಬಿಡ ಪ್ರದೇಶದಲ್ಲಿ ಅವರನ್ನ ಕತ್ತು ಕತ್ತರಿಸಿದ್ದಾರೆ. ಇದು ಒಂದು ಕಡೆ ಆದ್ರೆ ಏಳುವರೆಗೆ ಆ ಸಂದರ್ಭದಲ್ಲಿ ನಿಮಗೆ
ಇದೆ
ನಿಮಗೆ ವಿಡಿಯೋ ಇದೆ ಒಂದು, ಅದನ್ನ ನೋಡ್ರಿ, ಪ್ಲೇ ಮಾಡಿ, ಪ್ಲೇ ಮಾಡಪ್ಪ.
ಇದೇನಾ ಇದೇನಾ
ಇರ್ಲಿ ಇರ್ಲಿ ಬಿಡು, ಇರ್ಲಿ. ಯಾರು ಇಲ್ಲಿ ಸೌಂಡ್ ಬರ್ತಾ ಇಲ್ಲನಪ್ಪ?
ಬರುತ್ತೆ ಕೊನೆ ಲಾಸ್ಟ್ ಫೈವ್ ಸೆಕೆಂಡ್ ಇದೆ ಬರುತ್ತೆ.
ಹಾ ಹ್ಮ್
ಮೈಕ್ನ ಸ್ವಲ್ಪ ಕೆಳಗಡೆ ಮಾಡಿ. ಹ್ಮ್
ಲಾಸ್ಟ್ ಫೈವ್ ಸೆಕೆಂಡ್ ಇದೆ ಬರುತ್ತೆ ನೋಡಿ.
ಮುಗೀತಾ?
ಇಲ್ಲ, ಇನ್ನು ಫೈವ್ ಸೆಕೆಂಡ್ ಇದೆ, ಫೈವ್ ಸೆಕೆಂಡ್ ಇದೆ ನೋಡು. ಬರುತ್ತೆ, ವಯಸ್ಸು ಬರುತ್ತೆ
ವಾಯ್ಸ್ ಬರ್ಲಿಲ್ವಾ? ಬರಲ್ವಾ?
ಬರುತ್ತೆ ಬರುತ್ತೆ, ಜೋರಾಗಿದೆ ಅದು.
ಈಗ ಬರ್ತದೆ.
ಅದು ಲಾಸ್ಟ್ ಫೈವ್ ಸೆಕೆಂಡ್ ಇದೆ, ಸೆವೆನ್ ಸೆಕೆಂಡ್ ಟೆನ್ ಸೆಕೆಂಡ್ ಕೊಡಕ್ಕೆ ಇಡು,
ಹಾ,
ಹಾಂ, ಸ್ವಲ್ಪ ಮೈಕ್
ಟೆನ್ ಟೆನ್ ಸೆಕೆಂಡ್
ಮೈಕಲ್ಲಿ ಮೈಕ್ ಕೊಡಿ.
ಸೊ ಫಾರ್ವರ್ಡ್ ಮಾಡು, ಟೆನ್ ಸೆಕೆಂಡ್ ಇಡು.
ಆನ್ ಮಾಡಿ, ಆನ್ ಮಾಡಿ, ಕೊಡಿ, ಆನ್ ಮಾಡಿ ಕೊಡಿ.
ಓಕೆನಾ?
ಚಲೋದಿಗಳೇ, ಅದು ಆನ್ ಆಗಿಲ್ಲ ಮೈಕ್.
ಹಾ,
ಕಾಣಿಸ್
ಎಲ್ಲಿ ಎಲ್ಲಿ ಮೈಕ್ ಎಲ್ಲಿದೆ? ಇಲ್ಲಿ
ಬರ್ತದೆ ಬರ್ತದೆ ಆನ್.
ಇಲ್ಲಿ ಇಲ್ಲಿ ಬರುತ್ತೆ ಬರ್ತದೆ. Last five second, five second ಮಾತ್ರ ಇದೆ. ಹಾಂ ಬರುತ್ತೆ. ಇಲ್ಲಿ
ಅಂದ್ರೆ ಇದನ್ನ ಯಾಕೆ ತೋರಿಸಿದ್ವಿ ಅಂದ್ರೆ, ಅದ್ರ ಮುಂದೆನೆ ಇವರು ಅಲ್ಲ ಕೂಗ್ತಾ ಇದ್ದಾರೆ, ಅಜಾನ್ ಕೂಗ್ತಾ ಇದ್ದಾರೆ. ಅಂದ್ರೆ ಅವನ ಅಲ್ಲಿ ಬರಬೇಕು, ಅಲ್ಲಿ ಬಂದಾಗ ಹೊಡಿಬೇಕು ಅಂತ ಹೊಡೆದಿದ್ದಾರೆ. ನಮಗೆ ಇರ್ತಕ್ಕಂಥ ಗುಮಾನಿ, ಇಂಥ ಜನ ನಿಬಿಡ ಪ್ರದೇಶದಲ್ಲಿ ಅಲ್ಲಿ ಒಬ್ಬ ವ್ಯಕ್ತಿಯ ಕೊಲೆಯಾಗಿ ಅಲ್ಲಿ ಬಿದ್ದಿದ್ರು ಕೂಡ, ಅಜಾನ್ ಕೂಗ್ತಕ್ಕಂಥ ಸಂದರ್ಭದಲ್ಲಿ ಅಷ್ಟು ಇದ್ದಿದ್ರು ಕೂಡ, ಸೊ ಇವರು ಮಾಡಿರ್ತಕ್ಕಂಥದ್ದು ಇದು ಸರಿಯಾ? ಮತ್ತೆ ಈ ಈತ ಈ ನಿಷೇಧಿತ ಸಂಘಟನೆ ಒಂದಿದೆಯಲ್ಲ ಪಿ ಎಫ್ ಐ, ಅದರ ಸದಸ್ಯ ಅನ್ನೋದು ಕೂಡ ಈಗ ಈಗ ಗೊತ್ತಾಗ್ತಾ ಇದೆ. ಇದು ಒಂದು ರೀತಿ ಸುಹಾಸ್ ಶೆಟ್ಟಿ ಕೊಲೆ ಮಾದರಿಯ ಕೊಲೆ. ಇನ್ನೊಂದು ಹೇಳೋದಾದ್ರೆ, ಒಂದು ದಿನದ ಹಿಂದೆ ಯಾವತ್ತು ಮರ್ಡರ್ ಆಗ್ತದೆ, ಆದರೆ ಹಿಂದಿನ ದಿವಸ ನೋಡಿ, ಅದೇ ವ್ಯಕ್ತಿ ತಲವಾರ್ ಹಿಡ್ಕೊಂಡು ತಳವಾರ್ ಹಿಡ್ಕೊಂಡು ಫೋಸ್ ಕೊಟ್ಟು
ರೀಲ್ಸ್ ಮಾಡಿ ಇನ್ಸ್ಟಾಗ್ರಾಮ್
ಅಲ್ಲಿ ಡ್ರಿಂಕ್ಸ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿ ಒಂದು ದಿವಸದ ಮುಂಚೆನೆ ಹೇಳಿದ್ದಾನೆ. ತಲವಾರ್ ಹಿಡ್ಕೊಂಡಿರೋದು ಇದು ಒಂದು ದಿವಸ ಮುಂಚೆ, ಎರಡನೇ ತಾರೀಕೆ ಬಂದಿದೆ ಇದರಲ್ಲಿ. ಪೊಲೀಸ್ನವರು ನ್ಯಾಯ ಮಾಡಿದ್ರಲ್ಲ, ಇಂಥವುಗಳಾಗುವಾಗ ನಿಮಗೆ ಎಚ್ಚರಿಕೆ ಇರಲಿಲ್ವಾ? ಪೊಲೀಸ್ನವರು ಎಚ್ಚರಿಕೆ ವಹಿಸಲೇ ಇಲ್ಲ, ಗಾಡಿಗಳು ನಿಲ್ಸ್ಕೊಂಡೇ ಹಾಕಿದ್ದಾರೆ. ಆಮೇಲೆ ಈತಂದು ಅಷ್ಟೇ ಚಟುವಟಿಕೆ ಅಲ್ಲ, ಈತ ಯಾವಾಗಲೂ ಕೂಡ ವೀಲಿಂಗ್ ಮಾಡ್ತಿದ್ದ. ಹಿಡ್ಕೊ ಹಿಡ್ಕೊ ವೀಲಿಂಗ್ ಮಾಡ್ತಿದ್ದ. ಇನ್ನೂ ಒಂದಿದೆ ವೀಲಿಂಗ್ದು ನೋಡಿ, ಹೈವೇ ರೋಡಲ್ಲಿ ಯಾವಾಗಲೂ ವೀಲಿಂಗ್ ಮಾಡೋದು ಇವನ್ ಕೆಲಸ.
ಹೈವೇ
ಇದನ್ನು ಪೊಲೀಸ್ನವ್ರಿಗೆ ಗೊತ್ತಿದೆ ಇದು. ಅದರ ಬಗ್ಗೆನೂ ಅವರು ಸೂಕ್ತ ಕ್ರಮ ಕೈಗೊಂಡಿರಲಿಲ್ಲ. ಅದಾದ ನಂತರ ಯಾವಾಗಲೂ ಗಾಂಜಾ ಹೊಡೆಯೋದು ನೋಡಿ, ಈ ರೀತಿ ಈ ರೀತಿಯಲ್ಲಿ ಹೊಗೆ ಬಿಡೋದು, ಇದೆಲ್ಲ ಮಾಡಿ ತಾನೇ ಫೋಟೋಗಳನ್ನ ಇದನ್ನೆಲ್ಲ ಹಾಕೊಂಡು ಇನ್ಸ್ಟಾಗ್ರಾಮ್ಗಳಿಗೆ ಹಾಕಿರ್ತಾನೆ. ಇಂಥ ಚಟುವಟಿಕೆ ಎಲ್ಲ ಮಾಡ್ತಿರ್ತಾನೆ. ಇದಾದ್ಮೇಲೆ ಮೊನ್ನೆ ನಿನ್ನೆ ರಾಮುಲು ಅವರು ಭೇಟಿ ಕೊಡ್ತಾರೆ.
ರಾಮದೇವ್ ಭೇಟಿಗೆ
ಯಾಕೆ ಅಂತಂದ್ರೆ ಅವರ ಸಮುದಾಯದ ಹುಡುಗ ಸತ್ತಿದ್ದಾನೆ, ಇದು ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಮುಚ್ಚಾಕಲಿಕ್ಕೆ ಪ್ರಯತ್ನ ನಡೆದಿದೆ ಅನ್ನೋದು ಅವರಿಗೆ ಗುಮಾನಿ ಬಂದಿದೆ. ಬಂದ ತಕ್ಷಣ ಅವರು ಹೋಗಿ ವಿಸಿಟ್ ಮಾಡಿದ್ದಾರೆ ಮನೆಗೆ. ಅವ್ರ ಮನೆಗೆ ಹೋಗ್ತಿರ್ಬೇಕಾದ್ರೆ ಯುವಕರೇ ನಿನ್ನೆ ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿದ್ದಾರೆ. ಸೇರಿ ಮನೆಗೆ ಹೋಗಿದ್ದಕ್ಕೆ ಅದಕ್ಕೆ ಮುಂಚೆ ಎಫ್ ಐ ಆರ್ ಇಲ್ಲ, ಏನು ಹಾಕಿಲ್ಲ.
ಆಗ ಅವ್ರು ಹೋಗಿ ಬಂದಿದ್ದಕ್ಕೆ ಒಬ್ರು ಹೇಳ್ತಾರೆ, ಒಬ್ರು ಇದಾಕೊಳ್ತಾರೆ, the K A thirty seven rider ಅಂತೇಳಿ ಒಬ್ಬ ಹೆಂಗ್ ಹೇಳಿದಾನೆ ಅಂದ್ರೆ ಅಂತ ನಗ್ತಾರಲ್ಲ ಹಂಗ ಹಾಕೊಂಡು ಎ politician khel ಬೋಲ್ತೆ ಅಂತ, ಎ ಪೊಲಿಟಿಷಿಯನ್ ಖೇಲ್ ಬೋಲ್ತೆ ಅಂತ ಒಬ್ರು.
Political
ಇದು ಸುವರ್ಣ ನ್ಯೂಸ್ ಅಲ್ಲಿ ಬಂದಿದೆ. ಬಂದಿದ್ದಕ್ಕೆ ಸುವರ್ಣ ನ್ಯೂಸ್ ಅನ್ನ ಇದನ್ನು ತಗೊಂಡು ಅದನ್ನು ಸ್ಕ್ರೀನ್ ಶಾಟ್ಗಳು ಇವೆಲ್ಲನೂ ಅದರಲ್ಲಿ ಬಂದಿದ್ದಕ್ಕೆ ಇವರು
screen shot.
ಡಾಕ್ಟರ್ ಫರೀದ್ ಮಾಡಕಪ್ಪ
ಅವರು ಕಾಮೆಂಟ್ಗಳು ಮಾಡಿರೋದು. ಇನ್ನೊಬ್ಬ ಫರೀದ್ ಮಳೆಕೊಪ್ಪ ಅಂತ, ಫರೀದ್ ಮಳೆಕೊಪ್ಪ ಏನ್ ಹೇಳಿದಾನ್ ಗೊತ್ತಾ?
ಮಾಡಿ
ಬಳ್ಳಾರಿ ಬಳ್ಳಾರಿ ಸಾಕಿದ ನಾಯಿ ಕೊಪ್ಪಳಕ್ಕೆ ಬಂದು ಬೊಗಳಿತು. ಬಳ್ಳಾರಿ ಸಾಕಿದ ನಾಯಿ ಕೊಪ್ಪಳಕ್ಕೆ ಬಂದು ಬೊಗಳಿತು ಅಂದ್ರೆ ಕಾಮೆಂಟ್ಗಳು ಈ ರೀತಿ ಅವ್ರು ಆಗ್ತಾ ಇದ್ದಾರೆ ಅಂತಂದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಕತ್ತೆ ಕಾಯ್ತಾ ಇದೆ ಅಂತ ಕೇಳ್ಬೇಕಾ ಬೇಡ? ಇಲ್ಲಿ ಯಾರಾದ್ರೂ ಒಂದೇ ಒಂದು ಏನಾದ್ರೂ ತನ್ನ ವಾಟ್ಸಪ್ ಅಲ್ಲೋ ಏನಾದ್ರೂ ಹಾಕ್ಬಿಟ್ರೆ ಕೇಸ್ಗಳು ಹಾಕಿ ತಗೊಂಡೋಗಿ ಕುಳಿಸ್ತಿರಲ್ಲ, ಬಿಜೆಪಿ ಕಾರ್ಯಕರ್ತನ ಕುಳಿಸ್ತಿರಲ್ಲ, ಆ ಮರ್ಡರ್ ಕೇಸ್ಗಳು ಫಿಟ್ ಮಾಡ್ತೀರಿ, ಏನೆಲ್ಲ ಮಾಡ್ತಿರಲ್ಲ. ಅದಕ್ಕಾಗಿ ಒಂದು ಹೊಸ ವ್ಯವಸ್ಥೆಯನ್ನೇ ನೀವು ಪೊಲೀಸ್ ಇಲಾಖೆಯಲ್ಲಿ ಮಾಡಿಬಿಟ್ಟಿದ್ದೀರಲ್ಲ. ಆದ್ರೆ ಇಂಥವುಗಳು ನಿಮಗೆ ಕಣ್ಣಿಗೆ ಕಾಣಲ್ವಾ? ಈ ಫರೀದ್ ಮಲೆಕೊಪ್ಪ ಆ ಬಳ್ಳಾರಿ ಸಾಕಿದ ನಾಯಿ ಕೊಪ್ಪಳಕ್ಕೆ ಬಂದು ಬೊಗಳಿತು ಅಂತಂದ್ರೆ ಏನರ್ಥ?
ರಾಮುಲು ಅವರಿಗೆ
ರಾಮುಲು ಅವ್ರು ನಂದಿರೋದು ಇದು ಅಂದ್ಮೇಲೆ ಏನರ್ಥ ಅಂದ್ರೆ ಈ ಒಂದು ಕೊಲೆ ಮಾಡಿದ್ರು ಕೂಡ ಯಾರು ಬಂದು ಕೇಳಬಾರ್ದು ಅನ್ನೋದು. ಅಂದ್ರೆ ಇಂಥ ಒಬ್ಬ ಮನಸ್ಥಿತಿ ಇದೆ ಅಂತಂದ್ರೆ ಇವನನ್ನ ಅರೆಸ್ಟ್ ಮಾಡ್ಬೇಕಲ್ಲ. ಈಗ ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದ್ದಾನೆ, ಸುಮಾರು ಆರು ಏಳು ಜನ ಸೇರ್ಕೊಂಡು ಮಾಡಿರೋದು, ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದೆ ಅಂತ ಈಗ ಬರ್ತಾ ಇದೆ.
ಅವರಿಗೆ ಅರೆಸ್ಟ್
ಆಯ್ತು, ಬಾನು ಇದಕ್ಕೆಲ್ಲ ಕಾರಣ ಅಲ್ವಾ? ಆಕೆನ ಯಾಕೆ ಇನ್ನೂ ಅರೆಸ್ಟ್ ಮಾಡಿಲ್ಲ? ಜಿಲ್ಲಾ ಉಸ್ತುವಾರಿ ಸಚಿವರು ಇದುವರೆಗೂ ಒಂದು ಮಾತು ಮಾತಾಡಿಲ್ಲ, ಆ ಕಡೆ ತಿರುಗಿ ನೋಡಿಲ್ಲ. ಶಾಸಕರು ಇವ್ರನ್ನೆಲ್ಲ ರಕ್ಷಣೆ ಮಾಡ್ತಾರೆ ಅಂತೇಳಿ ಈಗಾಗಲೇ ವರದಿಗಳು ಬರ್ತಾ ಇವೆ. ಆ ಸತ್ತ ದಿನ ಮಾತ್ರ ಆ ಕಳೆಯ ಬರಹದ ಮುಂದೆ ಹೋಗಿ ನಿಂತು ಬಂದವರು ಇದುವರೆಗೂ ಕೂಡ ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಈ ರೀತಿ ಈ ರೀತಿ ಇದೆಲ್ಲ ಆಗ್ತಾ ಇದೆ. ನಾಲ್ಕು ಜನ ಮಾತ್ರ ಅರೆಸ್ಟ್ ಆಗಿದ್ದಾರೆ. ಒಂದು ದಿನ ಮುಂಚೆನೆ ತಳವಾರು ಹಿಡ್ಕೊಂಡು ಈ ತರ ಪ್ರದರ್ಶನ ಮಾಡಿದವ್ರನ್ನ ಬಿಟ್ಟು ಮೊದಲು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳ್ತಾರೆ ಎಸ್ ಪಿ ಅವರು, ಯಾರೋ ಒಬ್ಬನೇ ಒಬ್ಬನೇ ಇದರಲ್ಲಿ ಇದು ಇರೋದು ಅಂತ, ಭಾಗಿಯಾಗಿರೋದು.
ಹಾಗೆ ಆಗಿದೆ.
ಹಾಗಿದ್ರೆ ನಾಲ್ಕು ಜನರನ್ನ ಯಾಕೆ ಅರೆಸ್ಟ್ ಮಾಡಿಬಿಟ್ಟಿದ್ದೀರಿ? ನಾಲ್ಕು ಜನರನ್ನ ಯಾಕೆ ಅರೆಸ್ಟ್ ಮಾಡಿದ್ದೀರಿ? ಇನ್ನೂ ಎಷ್ಟು ಕೊಲೆಗಳಾಗಬೇಕಾಗಿದೆ? ಓಲೈಕೆ ರಾಜಕಾರಣ ಈ ರಾಜ್ಯವನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದೆ? ಪ್ರತಿಯೊಬ್ಬರು ಇದನ್ನು ಪ್ರಶ್ನೆ ಮಾಡಬೇಕಾಗಿದೆ. ನಿಮ್ಮ ಓಲೈಕೆ ಯಾರ್ಯಾರನ್ನು ವೋಟ್ ಬ್ಯಾಂಕ್ಗಾಗಿ ಮಾಡತಕ್ಕಂಥ ಓಲೈಕೆಗಳು ಜನರ ಪ್ರಾಣಗಳನ್ನು ತಕ್ಕೊಳ್ತಾ ಇದೆಯಲ್ಲ, ಏನ್ ಮಾಡ್ಬೇಕೀಗ? ಅದಕ್ಕೆ ದೊಡ್ಡ ಒಂದು ಹೋರಾಟ ಪ್ರಾರಂಭ ಆಗಬೇಕಾಗಿದೆ, ಮಾಡ್ತೇವೆ. ಶ್ರೀರಾಮುಲು ಅವರು ಈಗಾಗಲೇ ಅದರ ನೇತೃತ್ವ ವಹಿಸಿಕೊಂಡಿದ್ದಾರೆ. ಮೋಸ್ಟ್ಲಿ ಹತ್ತು ಅಥವಾ ಹನ್ನೊಂದು ಹನ್ನೆರಡರ ಒಳಗಡೆ ಒಂದು ದೊಡ್ಡ ಜನಾಂದೋಲನ ಅಲ್ಲಿ ರೂಪಿಸಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದೆ. ಉದ್ದೇಶ ಏನಂತಂದ್ರೆ ಇಂಥವುಗಳನ್ನ ಅಲ್ಲಲ್ಲೇ ಮುಚ್ಚಾಕ್ತಕ್ಕಂಥದ್ದು ಬಹಳ ನಡ್ಕೊಂಡು ಬರ್ತಾ ಇದೆ. ಸುಹಾಸ್ ಶೆಟ್ಟಿ ಅವರ ಕೊಲೆ ಆದಾಗಲೂ ಕೂಡ ಇದೇ ವ್ಯವಸ್ಥೆ ಆಗಿತ್ತು. ಅಲ್ಲಿ ಯಾರನ್ನ ಹಿಡಿದು ಶಿಕ್ಷೆ ಕೊಡಬೇಕಾಗಿತ್ತೋ ಅವರಿಗೆ ಶಿಕ್ಷೆ ಕೊಡೋದ್ರ ಬಿಟ್ಟು ಯಾರು ಬಿಜೆಪಿ ಕಾರ್ಯಕರ್ತರಿದ್ದಾರೆ, ಆರ್ ಎಸ್ ಎಸ್ ಕಾರ್ಯಕರ್ತರಿದ್ದಾರೆ, ಬಜರಂಗ ದಳದ ಕಾರ್ಯಕರ್ತರಿದ್ದಾರೆ, ಅವ್ರ ಮನೆಗಳಿಗೆ ರಾತ್ರಿ ಹನ್ನೆರಡು ಒಂದು ಗಂಟೆಯಲ್ಲಿ, ಎರಡು ಗಂಟೆಯಲ್ಲಿ, ಮೂರು ಗಂಟೆಯಲ್ಲಿ ಹೋಗೋದು, ಅವ್ರನ್ನ ಎದುರಿಸೋದು ಮಾಡ್ತಾ ಪೊಲೀಸ್ ಕೆಲಸ ಶುರುವಾಗಿತ್ತು. ಆ ಕಾರಣದಿಂದ ಎನ್ ಐ ಎ ಕೊಟ್ಟ ಮೇಲೆ ಈಗ ಸತ್ಯಾಂಶ ಹೊರಗಡೆ ಬರ್ತದೆ. ಈಗ ಅವರ ಚಟುವಟಿಕೆ ಕಡಿಮೆ ಆಗಿದೆ ಎನ್ ಐ ಎ ಕೊಟ್ಟ ಮೇಲೆ. ಈಗ ಸದ್ದು ಗದ್ದಲವಿಲ್ಲದಂತ ಪರಿಸ್ಥಿತಿ ಇದೆ ಅಲ್ಲಿ. ಇದು ಮುಂದುವರಿಯಬಾರದು ಅನ್ನೋದಾದ್ರೆ, ಉತ್ತರ ಕರ್ನಾಟಕಕ್ಕೆ ಇದು ರೀಚ್ ಆಗಬಾರದು ಅನ್ನೋದಾದ್ರೆ, ಸರ್ಕಾರ ಸ್ವಯಂ ಪ್ರೇತಿ ಪ್ರೇರಿತವಾಗಿ ನಾವು ಕೇಳೋದೇ ಬೇಕಿಲ್ಲ, ಇದನ್ನು ಕೂಡ ಎನ್ ಐ ಎಗೆ ಕೊಡಬೇಕು ಅಂತೇಳಿ ತಮ್ಮೆಲ್ಲರ ಮೂಲಕ ನಾನು ಒತ್ತಾಯ ಪಡಿಸ್ಲಿಕ್ಕೆ ಪಡಿಸ್ತೇನೆ.
ಮುಖ್ಯಮಂತ್ರಿ ಪ್ರವಾಸ
ಇವತ್ತು ಮುಖ್ಯಮಂತ್ರಿಗಳ ಪ್ರವಾಸ ಬೇರೆ ಇತ್ತು.
ನಾವು ಅಂದ್ಕೊಂಡಿದ್ವಿ ಇದಕ್ಕೆ ಏನೋ ಇದೆಲ್ಲಕ್ಕೂ ಇವತ್ತು ಶಮನ ಸಿಗತ್ತೆ,
Koppal Raichur
ಅವರು ಇಲಾಖೆಯನ್ನ ಎಚ್ಚರಿಸ್ತಾರೆ, ಒಂದು ಶಿಸ್ತಿನ ರೀತಿಯಲ್ಲಿ ಅದಕ್ಕೆ ಕ್ರಮ ಜರುಗಿಸ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಹೋದ ವಾರನೂ ಇತ್ತು, ಹೋಗ್ಲಿಲ್ಲ. ಇವತ್ತು ಹವಾಮಾನ ಸರಿ ಇಲ್ಲ ಅಂತೇಳಿ, ಎಲ್ಲಿ ಹವಾಮಾನ ನೋಡಿ ಹೊರಗಡೆ ಹೋಗಿ,
special flight
ಅದು ಸ್ಪೆಷಲ್ ಫ್ಲೈಟು. ಅವರು ಬಳ್ಳಾರಿಗೆ ಹೋಗಿ ಅಲ್ಲಿಂದ ಕೊಪ್ಪಳಗೆ ಹೋಗ್ಬೇಕಾಗಿತ್ತು, ಮತ್ತೆ ರಾಯಚೂರಿಗೆ ಹೋಗ್ಬೇಕಾಗಿತ್ತು, ಅಲ್ಲಿಂದ ಬೈ ರೋಡ್ ಹೋಗ್ಬೇಕಾಗಿತ್ತು.
Koppal
ಆದ್ರೆ ಇವೆಲ್ಲಕ್ಕೂ ಉತ್ತರ ಕೊಡಬೇಕಾಗತ್ತಲ್ಲ, ಆ ಕಾರಣಕ್ಕೆ ಇವತ್ತು ಅವರ ಪ್ರವಾಸವನ್ನ ರದ್ದುಗೊಳಿಸಿದ್ದಾರೆ. ಈ ರೀತಿ ಎಲ್ಲ ವಿಚಾರಗಳು ಬಂದಾಗ ತಪ್ಪಿಸಿಕೊಂಡು ಪಲಾಯನ ಮಾಡ್ತಕ್ಕಂಥ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಬಾರ್ದು. ತಕ್ಷಣ ಇದನ್ನ ಎನ್ ಐ ಎಗೆ ಕೊಡಬೇಕು, ಆ ಫ್ಯಾಮಿಲಿಗೆ ರಕ್ಷಣೆ ಕೊಡಬೇಕು, ಅವರಿಗೆ ಆ ಫ್ಯಾಮಿಲಿಗೆ ಉಳಿದವರಿಗೆ ಕಾನೂನು ಪ್ರಕಾರ ಅವರು S T S C S ಟಿಗಳಿಗಂತಂದಾಗ social welfare ಡಿಪಾರ್ಟ್ಮೆಂಟಿಂದ ಅವರಿಗೆ ಒಂದು ಹಣ ಸಿಗುತ್ತೆ, ಮತ್ತೆ ಜಮೀನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು, ಮತ್ತೆ ಆ ಮನೆಯಲ್ಲಿ ಒಬ್ಬರಿಗೆ ಕೆಲಸ ಕೊಡಬೇಕು, ಇದೆಲ್ಲವೂ ಇದೆ. ಇದನ್ನ ತುರ್ತಾಗಿ ಮಾಡಬೇಕು, ಮತ್ತೆ ಇದಕ್ಕೆ ನ್ಯಾಯ ಕೊಡ್ಬೇಕಂತಂದ್ರೆ ಎನ್ ಐ ಎ ಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ.
ಸರ್, ಎಲ್ಲಾ ಪ್ರಕರಣಗಳನ್ನು ಎನ್ I ಮತ್ತು ಸಿಬಿಐ ಅಂತೇಳಿ, ಹಾಗಾದ್ರೆ ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆ ಇಲ್ವೇ ಇಲ್ಲ ಅಂತ ಹೇಳ್ತಾರೆ.
ಪೊಲೀಸರು ಸರಿ ಇದ್ದಾರೆ, ಸರ್ಕಾರ ಸರಿ ಇಲ್ವಲ್ಲ?
ವ್ಯವಸ್ಥೆ ಸರಿ ಇಲ್ಲ.
ಸರ್ಕಾರದ ವ್ಯವಸ್ಥೆ ಸರಿ ಇದ್ದಿದ್ರೆ ನಾವ್ಯಾಕೆ ಕೇಳಬೇಕು? ನಮಗೆ ನಮ್ಮ ಪೊಲೀಸ್ ಮೇಲೆ ಗೌರವ ಇದೆ, ಅವ್ರ ಬಗ್ಗೆ ಗೌರವ ಇದೆ, ಇಲ್ಲ ಅಂತಲ್ಲ. ನಮ್ಮ ಪೊಲೀಸು ಒಳ್ಳೊಳ್ಳೆ ಎಂತೆಂಥ ಕೇಸುಗಳನ್ನ ಭೇದಿಸಿರ್ತಕ್ಕಂಥವ್ರು ನಮ್ಮ ಇಲಾಖೆಯಲ್ಲಿ ಇದ್ದಾರೆ. ಆದರೆ ಅವ್ರನ್ನ ನಡೆಸ್ಕೊಳ್ತಕ್ಕಂಥ ಸರ್ಕಾರ ವ್ಯವಸ್ಥೆ ಸರಿ ಇಲ್ವಲ್ಲ? ಸರ್ಕಾರ ಏನ್ ಮಾಡ್ತು? ಬಹಳ ಒಳ್ಳೆಯ ಪೊಲೀಸು ಅಂತ ಹೇಳ್ತು. ಹನ್ನೊಂದು ಜನ ಕಾಲ್ ತುಳಿತಕ್ಕೆ ಸಿಕ್ಕಿ ಸತ್ತಾಗ ಸರ್ಕಾರವೇ ಹೇಳ್ತು, ಏ ಅವ್ರದ್ದು ಏನೂ ತಪ್ಪಿಲ್ಲ ಅಂತ. ಮೊದಲ ದಿನ, ಎರಡನೇ ದಿನ ಐದು ಜನರನ್ನ ಅವರೇ ಸಸ್ಪೆಂಡ್ ಮಾಡಿಬಿಟ್ರಲ್ಲ. ಇವರು ತಪ್ಪು ಅಂತ ಗೊತ್ತಾದ್ಮೇಲೆ, ಸರ್ಕಾರ ತಪ್ಪಿಗೆ ಸಿಕ್ಕಾಕೊಂಡ್ಮೇಲೆ ಕಪ್ಪು ಆರ್ ಸಿ ಬಿದು, ತಪ್ಪು ಸರ್ಕಾರದ್ದು, ಶಿಕ್ಷೆ ಪೊಲೀಸ್ನವ್ರದ್ದು, ಇದು ಸರಿನಾ? ಆಮೇಲೆ ಇದುವರೆಗೂ ಎಷ್ಟು ಇದನ್ನ ನೀವು ಸಿ ಒ ಡಿ ಕೊಟ್ಟಿದ್ದೀರಿ, ಎಸ್ ಐ ಟಿ ಕೊಡ್ತೀರಿ, ಎಲ್ಲ ಕೊಟ್ಟು ಕೊನೆಗೆ ನಿಮಗೆ ಕೊಡೋ ಸರ್ಟಿಫಿಕೇಟ್ ಏನಂತಂದ್ರೆ ಕ್ಲೀನ್ ಚಿಟ್ಟು. ಕ್ಲೀನ್ ಚಿಟ್ ಕೊಡ್ಲಿಕ್ಕೇನೆ ನೀವು ಅವ್ರನ್ನ ನೇಮಕ ಮಾಡೋದಾದ್ರೆ ಬೇಡ, ಅದಕ್ಕೆ ಎನ್ ಐ ಕೊಡಿ ಅಂತ ಕೇಳ್ತಾ ಇದ್ದೀವಿ.
P F I ಇರೋದ್ರಿಂದ
P F I ಆಮೇಲೆ ಸುಹಾಸ್ ಶೆಟ್ಟಿ ಮಾದರಿ ಅದು.
ಸರ್, ಸಿದ್ದರಾಮಯ್ಯ ಅಷ್ಟು ಅಸಮರ್ಥರ ಹೆದರಿಕೆ ಅವ್ರಿಗೆ? ನೀವು ಹೇಳೋ ಎರಡು ಸಾರಿ ರದ್ದು ಮಾಡಿದ್ರು ಅಲ್ಲಿ ಹೋಗೋದು.
ವಯಸ್ಸಾದ ಮೇಲೆ ಹಿಂಗೆ ಸ್ವಲ್ಪ ಆಗತ್ತೆ ಪಾಪ. ಚಿಂತೆ ಮಾಡೋದ್ರಲ್ಲಾಗ್ಲಿ, ಅಡ್ಮಿನಿಸ್ಟ್ರೇಷನ್ ಮಾಡೋದ್ರಲ್ಲಾಗ್ಲಿ ಸಾಮಾನ್ಯವಾಗಿ ಹಿಂದೆ ಬೀಳ್ತಾರೆ. ಆ ಕಾರಣದಿಂದಲೇ ಇವತ್ತು ಅವ್ರ ಪಕ್ಷದಲ್ಲೇ ಶುರುವಾಗಿದೆಯಲ್ಲ, ಪಾಪ ಅವರು ಮೆಂಟಲಿ ಸರಿಯಾಗಿಲ್ಲ, ಅವ್ರಿಗೆ ವಿಶ್ರಾಂತಿ ಬೇಕು ಅಂತೇಳಿ ಕಾಕಾ ಪಾಟೀಲ್ ಹೇಳಿ ಅವ್ರು ಯಾರೋ ಕಾಗೆ ಅವ್ರು ಹೇಳಿದಾರಲ್ಲ, ಯಾಕೆ ಹೇಳಿದ್ರು ಅವರು ರಾಜು ಕಾಗೆ ಅವರು? ಅಂದ್ರೆ ಅವರ ವಯಸ್ಸನ್ನು ನೋಡಿ ಅಥವಾ ಅವರ ನಡವಳಿಕೆಯನ್ನು ನೋಡಿ ಅವ್ರಿಗೆ ಅವರ ಶಾಸಕರುಗಳಿಗೆ ಅನಿಸ್ಬಿಟ್ಟಿದೆ. ಇದನ್ನ ನಮ್ಮ ಬಾಯಲ್ಲಿ ಯಾಕೆ ಹೇಳಿಸ್ತೀರಿ ನೀವು? ಅವರ ಅವರ ಶಾಸಕರೇ ಹೇಳ್ತಿದ್ದಾರೆ. ಸಹಜವಾಗಿ ಆಗ್ತಕ್ಕಂಥದ್ದು ಪಾಪ. ನಾವು ನಾವು ಅದನ್ನ ಅದರ ವಿಷಯದಲ್ಲಿ ನಾವು ಬ್ಲೇಮ್ ಮಾಡೋದಿಲ್ಲ. ಆದ್ರೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು, ಅದು ಅವ್ರ ಕೆಲಸ.
ಸರ್, ಇದೊಂದು
ಇಂಟೆಲಿಜೆನ್ಸ್ ಫೇಲ್ಯೂರ್ ಇದೆ ಅವ್ರಿಗೆ.
ಸರ್ ಇದನ್ನು ಸದನದಲ್ಲಿ ಪ್ರಸ್ತಾಪ ಮಾಡ್ತೇವೆ ಈ ಪ್ರಕರಣ.
ಅಲ್ಲ, ಇದು ಒಂದೇ ಪ್ರಕರಣ ಅಲ್ಲ, ಸಾಲು ಸಾಲಾಗಿದೆಯಲ್ಲ ನಮ್ಮ ಎಲ್ಲ ಪ್ರಕರಣಗಳು, ಎಲ್ಲವನ್ನೂ ನಾವು ತೆಗಿತೇವೆ.
ನೆಲಮಂಗಲ ನೆಲಮಂಗಲ.
ಸೆಷನ್ ಇರೋದೇ ಹತ್ತು ದಿನ. ಹತ್ತು ದಿನದಲ್ಲಿ ಒಂದು ಎಂಟು ದಿನ ನಡಿಬೋದು ಅಷ್ಟೇ. ಅಂದ್ರೆ ರಜೆಗಳೆಲ್ಲ
ಹತ್ತು ದಿನ ಇಲ್ಲ, ಅದರಲ್ಲಿ ಮಧ್ಯದಲ್ಲಿ ರಜಾನೂ ಇದೆ.
ಯಾವ
ಆ ಸ್ವತಂತ್ರ ದಿನಾಚರಣೆ ಹದಿನೈದನೇ ತಾರೀಕು, ಅದು ಶುಕ್ರವಾರ ಬರ್ತದೆ. ಶುಕ್ರವಾರ ಆದ್ರೆ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಹೊಟ್ಟೋಯ್ತು. ಅದರಿಂದಾಗಿ ಇರೋದು ಒಂಬತ್ತು ದಿನ. ಮೊದಲ ದಿನ ಏನ್ ಮಾಡ್ತಾರಂತ ಗೊತ್ತಿಲ್ಲ. ಹಂಗಿದ್ರೆ ಇರೋ ಒಂದು ಎಂಟು ದಿನದಲ್ಲಿ ಅವ್ರದ್ದೊಂದು ಇಪ್ಪತ್ತೈದು ಮೂವತ್ತು ಬಿಲ್ಗಳು ಈ ಸಾರಿ ಪಾಸ್ ಮಾಡುವಂತ ಇವೆ. ಅವ್ರಿಗೆ ಕಡಿಮೆ ಸಮಯ ಇಟ್ಟಿದ್ದಾರೆ. ನಾವು ಚರ್ಚೆ ಮಾಡತಕ್ಕಂಥ ಹಲವು ಸಮಸ್ಯೆಗಳು ನಮಗೂ ಇವೆ. ನಾವು ಎತ್ತಿದಾಗ ಗದ್ದಲ ಮಾಡೋದು, ಗದ್ದಲ ಮಾಡಿ ಅವ್ರದ್ದು ಪಾಸ್ ಮಾಡ್ಕೊಂಡು ಸೆನೆಡೈ ಅಂದ್ಬಿಟ್ಟು ಡೈ ಹೊಡಿಲಿಲ್ಲ ಅಲ್ಲಿಂದ ಬೆಳಗಾವಿನಿಂದ ಡೈ ಹೊಡೆದ್ಬಿಟ್ರಲ್ಲ ಬೆಂಗಳೂರಿಗೆ ಕಳೆದ ಇದರಲ್ಲಿ. ಹಾಗೆ ಸೆನೆ ಡೈ ಅಂತಾರೆ, ಇಲ್ಲಿ ಡೈ ಹೊಡೆದ್ಬಿಟ್ಟು ಹೊರಟೋಗ್ತಾರೆ.
ಗದ್ದಲ ಅವ್ರು ಮಾಡ್ತಾರ, ನೀವು ಮಾಡ್ತೀರಾ?
ಆ ಗದ್ದಲ ನಾವು ಮಾಡಕ್ಕೆ ನಾವು ರೆಡಿ ಇಲ್ಲ, ನಾವು ಗದ್ದಲ ಮಾಡಕ್ಕೆ ಅವರೇ ರೆಡಿ ಇರೋದು.
ಗದ್ದಲ ಯಾರು ಮಾಡ್ತಾರೆ? ಅಲ್ಲ, ಚರ್ಚೆ ಮಾಡೋದು ಯಾರಂಗಾರ?
ಚರ್ಚೆ ನಾವು ನಮ್ಮ ಸಮಸ್ಯೆಗಳಿವೆ, ಅವು ಚರ್ಚೆಗೆ ತಗೊಳ್ತೀವಿ. ಅವ್ರಿಗೆ ಚರ್ಚೆ ಬೇಕಾಗಿರಲ್ಲ, ಗದ್ದಲ ಎಬ್ಬಿಸ್ತಾರೆ. ನಾವು ಹೀಲ್ಡ್ ಆಗಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಸಮಸ್ಯೆ ಮುಖ್ಯ. ಜನರ ಸಮಸ್ಯೆ ಚರ್ಚೆ ಮಾಡಕ್ ತಾನೇ ನಾವು ಹೋಗೋದಲ್ಲಿ. ಇಲ್ಲೇನು ಇವರು ಅಧಿಕಾರ ಐತೆ, ಫೈಲ್ಗಳ ಮೇಲೆ ಲೆಕ್ಕ ಹಾಕ್ತಾರೆ, ನಾವು ಹಾಕಕ್ಕಾಗತ್ತೇನು? ನಾವು ಹೋಗೋದು ಸಮಸ್ಯೆ ಪರಿಹಾರ ಆಗಬೇಕು ಜನರದ್ದು ಅಂತ. ನಾವು ಸಮಸ್ಯೆ ತೆಗೆದಾಗ ಅವರು ಈ ಕೆಲಸ ಮಾಡ್ತಾರೆ, ನಾವು ಒಪ್ಪಕ್ಕಾಗಲ್ಲ, ಗದ್ದಲ ಎಬ್ಬಿಸ್ತಾರೆ, ಎಲ್ಲ ಪಾಸ್ ಮಾಡ್ಕೊಂಡು ಹೋಗ್ತಾರೆ. ಯಾಕಂತಂದ್ರೆ ಮೆಜಾರಿಟಿ ಬೇರೆ ಇದ್ದ ಇದ್ದಾರಲ್ಲ, ಆ ಕಾರಣದಿಂದ ಮೊದಲೇ ಹೇಳ್ಬಿಟ್ಟವ್ರವ್ರು ಬಿಜೆಪಿನವರು ಎಷ್ಟು ಎಗರಾಡಿದ್ರು ಬಟ್ಟೆ ಹರ್ಕೊಂಡ್ರು ನಾವೇನು ಕೇರ್ ಮಾಡಲ್ಲ ಅಂತ ಮೊದಲೇ ಹೇಳ್ಬಿಟ್ಟಿದ್ದಾರೆ, ಹೇಳಿಕೆ ಮೊದಲೇ ಕೊಟ್ಬಿಟ್ಟಿದ್ದಾರೆ. ನಾವು ಬಟ್ಟೆ ಗಿಟ್ಟೆ ಹರ್ಕೊಳ್ಳೋರಲ್ಲ.
ವಿಧಾನ ಪರಿಷತ್ ಇಲ್ಲ ಸರ್ ಅವ್ರ ಮೆಜಾರಿಟಿ.
ಆ
ವಿಧಾನ ಪರಿಷತ್ ಇಲ್ಲ ಅವ್ರ ಮೆಜಾರಿಟಿ.
ಅಲ್ಲ, ಇದ್ದಾರೆ ಅವರು, ಹತ್ತತ್ರದಲ್ಲೇ ಇದ್ದಾರೆ, ಹತ್ತತ್ರದಲ್ಲೇ ಇದ್ದಾರೆ. ಧನ್ಯವಾದ.
ಎಲ್ಲ ಪತ್ರಿಕಾ ಬಂಧುಗಳಿಗೆ ಧನ್ಯವಾದಗಳು. ನಮಸ್ಕಾರ.
ನಿಮ್ಮ ಹತ್ರ ಇಟ್ಕೊಳ್ಳಿ.